ಎರಡನೇ ಹಂತದ ಲೋಕ ಸಮರದಲ್ಲಿ ಭರ್ಜರಿ ಮತದಾನ ಆಗಿದೆ. ಹದಿನಾಲ್ಕು ಕ್ಷೇತ್ರಗಳಲ್ಲೂ ಬಿರುಸಿನ ಮತದಾನ ಆಗ್ತಾ ಇದೆ. ಬೆಳಗ್ಗೆ ಒಂಬತ್ತು ಗಂಟೆವರೆಗೆ ಶೇಕಡ ಒಂಬತ್ತು ಪಾಯಿಂಟ್ ನಾಲ್ಕು ಐದರಷ್ಟು ಮತದಾನ ಆಗಿದೆ. ಬಾಗಲಕೋಟೆಯಲ್ಲಿ ಒಂಬತ್ತು ಶೇಕಡ, ಬೆಳಗಾವಿಯಲ್ಲಿ ಒಂಬತ್ತು ಶೇಕಡ, ಚಿಕ್ಕೋಡಿ ಹನ್ನೊಂದು, ದಾವಣಗೆರೆ ಒಂಬತ್ತು, ಧಾರವಾಡದಲ್ಲಿ ಒಂಬತ್ತು, ಕೊಪ್ಪಳ, ರಾಯಚೂರು ಕೊಪ್ಪಳದಲ್ಲಿ ಒಂಬತ್ತು, ರಾಯಚೂರಿನಲ್ಲಿ ಎಂಟು ಶೇಕಡ ಮತದಾನ ಆಗಿದೆ. ಬಾಗಲಕೋಟೆಯಲ್ಲಿ ಒಂಬತ್ತು ಶೇಕಡ, ಬಳ್ಳಾರಿಯಲ್ಲಿ ಹತ್ತು ಶೇಕಡ, ಕಲಬುರಗಿ ಒಂಬತ್ತು, ಹಾವೇರಿ ಒಂಬತ್ತು ಶೇಕಡ ಮತದಾನ ಆಗಿದೆ. ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಹನ್ನೊಂದು ಶೇಕಡಕ್ಕಿಂತ ಹೆಚ್ಚು ಮತದಾನ ಆಗಿದೆ.
ಎಸ್, ಇದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ವೋಟಿಂಗ್ ಹೇಗೆ ಆಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಗಳನ್ನ ಪಡಿತಾ ಹೋಗೋಣ. ನಮ್ಮ ರಿಪೋರ್ಟರ್ಸ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಶಿವಮೊಗ್ಗದಿಂದ ಕಿರಣ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಬೆಳಗಾವಿಯಿಂದ ಅನಿಲ್ ಹಾಗೂ ಧಾರವಾಡದಿಂದ ಗುರುರಾಜ್ ಹೂಗಾರ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲಿಗೆ ವೋಟಿಂಗ್ ಅತಿ ಹೆಚ್ಚು ಆಗಿರುವಂತದ್ದು ಶಿವಮೊಗ್ಗದಲ್ಲಿ. ಎಸ್ ಕಿರಣ್, ನಿಜಕ್ಕೂ ಬಹಳ ಖುಷಿಯ ವಿಚಾರ ಅಂತಂದ್ರೆ ಬೆಳ್ಳಂ ಬೆಳಗ್ಗೆ ಬಂದು ವೋಟ್ ಹಾಕ್ತಾ ಇದ್ದಾರೆ ಜನ ಅನ್ನೋದು. ಬಿರು ಬಿಸಿಲಿನಲ್ಲೂ ಬಂದು ಕೂಡ ಮತ ಚಲಾಯಿಸ್ತಾ ಇದ್ದಾರೆ. ಹನ್ನೊಂದು ಪರ್ಸೆಂಟ್ ಆಗಿದೆ ಒಂಬತ್ತು ಗಂಟೆ ಒಳಗೆ. ಬಹಳ ಉತ್ತಮವಾದಂತಹ ಬೆಳವಣಿಗೆ. ಹೇಗ್ ಕಂಡು ಬರ್ತಾ ಇದೆ ಅಲ್ಲಿನ ಚಿತ್ರಣ?
ಭವನ, ಖಂಡಿತವಾಗ್ಲೂ ಕೂಡ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಬೆಳಗಿನಿಂದಲೂ ಕೂಡ ಬಿರುಸಿನ ಮತದಾನ ನಡೀತಾ ಇರುವಂಥದ್ದು. ಈಗಾಗಲೇ ಚುನಾವಣಾ ಆಯೋಗದ ನಿರ್ದೇಶನದಂತೆ ಮತದಾರರನ್ನ ಸೆಳೆಯಲಿಕ್ಕೆ ನಾನಾ ರೀತಿಯಲ್ಲೂ ಕೂಡ ಕಸರತ್ತುಗಳನ್ನು ಮಾಡಿತ್ತು. ಅದಕ್ಕೆ ತಕ್ಕಂಥ ಪ್ರತಿಫಲವೂ ಕೂಡ ಸಿಗ್ತಾ ಇದೆ ಅನ್ನೋದು ಕೂಡ ಆಶಾಭಾವನೆ ಮೂಡಿರುವಂಥದ್ದು. ಯಾಕೆಂದ್ರೆ ಬೆಳಗಿನಿಂದಲೂ ಕೂಡ ಸರತಿ ಸಾಲಿನಲ್ಲಿ ನಿಂತು ಮತದಾರರು ತಮ್ಮ ಹಕ್ಕನ್ನು ಕೂಡ ಚಲಾಯಿಸ್ತಾ ಇರುವಂಥದ್ದು. ಮತದಾರರನ್ನ ಸೆಳೆಯಲಿಕ್ಕೆ ನಾನಾ ರೀತಿಯಲ್ಲೂ ಕೂಡ ಚುನಾವಣಾ ಆಯೋಗ ಕಸರತ್ತನ್ನು ಕೂಡ ಮಾಡಿತ್ತು. ಅಲ್ಲದೆ ಮತಗಟ್ಟೆಗಳನ್ನು ವಿಶೇಷವಾದಂಥ ಅಲಂಕಾರವನ್ನು ಕೂಡ ಮಾಡಿರುವಂಥದ್ದು. ಅದರಲ್ಲೂ ಕೂಡ ಅರಮನೆ ಅಂತಹ ಮತದಾನದ ಕೇಂದ್ರವನ್ನು ಕೂಡ ತೆರೆಯಲಾಗಿರುವಂಥದ್ದು. ಜಿಲ್ಲಾ ಪಂಚಾಯಿತಿಯ ಪಂಚಾಯಿತಿಯ ಕಚೇರಿ ಸಮೀಪದಲ್ಲಿ ಅರಮನೆಯಂತಹ ಮತದಾನದ ಕೇಂದ್ರವನ್ನು ಕೂಡ ಮಾಡಿರುವಂಥದ್ದು. ಮತದಾರರಿಗೆ ರೆಡ್ ಕಾರ್ಪೆಟ್ ಹಾಕಿ ಅವರನ್ನು ಸ್ವಾಗತ ಮಾಡುವಂಥದ್ದು. ಹಾಗೆಯೇ ಚುನಾವಣಾ ಸಿಬ್ಬಂದಿಗಳು ಚುನಾವಣಾ ಸಿಬ್ಬಂದಿಗಳು ಸಾಂಪ್ರದಾಯಿಕ ಉಡುಗೆಗಳನ್ನು ತೊಟ್ಟು ಒಂದು ರೀತಿಯಲ್ಲಿ ಅವರನ್ನು ಮತದಾರರನ್ನ ಸ್ವಾಗತ ಮಾಡುವಂಥದ್ದು. ಈ ರೀತಿ ನಾನಾ ರೀತಿಯಲ್ಲೂ ಕೂಡ ವಿಭಿನ್ನವಾದಂಥ ಪ್ರಯತ್ನಗಳನ್ನು ಕೂಡ ಚು ಶಿವಮೊಗ್ಗದಲ್ಲಿ ಮಾಡಿರುವಂಥದ್ದು. ಹಾಗೆಯೇ ಮತದಾರರು ಕೂಡ ಸರತಿ ಸಾಲಿನಲ್ಲಿ ನಿಂತು ತಮ್ಮ ಹಕ್ಕನ್ನು ಕೂಡ ಚಲಾಯಿಸ್ತಾ ಇರುವಂಥದ್ದು.
ಅಲ್ಲ ಕಿರಣ್, ಎಲ್ಲಾ ಮತಗಟ್ಟೆಗಳಲ್ಲೂ ಹಿಂಗೆ ಬೇರೆ ಬೇರೆ ಪ್ರಯೋಗ ಮಾಡಿದಾರಾ ಅಥವಾ ಕೆಲವೊಂದು ಮತಗಟ್ಟೆಗಳಲ್ಲಿ ಮಾತ್ರ ಹಿಂಗ್ ಸೆಳೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ?
ಸಾಕಷ್ಟು ಒಂದು ಬಿರುಸಿನವಾದಂಥ ಮತದಾನದ ಪ್ರಕ್ರಿಯೆ ಕಂಡು ಬರ್ತಾ ಇರುವಂಥದ್ದು.
ಅಂಡ್ that is beautiful. ಅಂದ್ರೆ ನೋ ಜನರು ನೋಡೋದಕ್ಕೆ ಖುಷಿ ಆಗುತ್ತೆ. ಅಲ್ಲಿ ಮತದಾರ ಪ್ರಭು ಅಂತ ಒಂದು ಚೇರ್ ಹಾಕಿದ್ದಾರೆ, ಒಂದು ಕಿರೀಟ ಇಟ್ಟಿದ್ದಾರೆ. ಬೇರೆ ಬೇರೆ ಭಾಗದಲ್ಲೂ ಮಾಡ್ತಿದ್ದಾರಾ? ಅದೊಂದು ಮತ ಕೇಂದ್ರದಲ್ಲಿ ಮಾತ್ರ ಮಾಡಿದಾರಾ ಶಿವಮೊಗ್ಗದಲ್ಲಿ?
ಇಲ್ಲ ಭವನ, ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಆಯ್ದಾಯ್ದ ಮತಗಟ್ಟೆಗಳಲ್ಲಿ ಈ ರೀತಿ ವಿನೂತನವಾದಂಥ ಪ್ರಯೋಗಗಳನ್ನು ಕೂಡ ಮಾಡಿರುವಂಥದ್ದು. ಒಂದೆಡೆ ಅರಮನೆಯಂತಹ ಮತ ಮತ ಮತದಾನದ ಕೇಂದ್ರವನ್ನು ಮಾಡಿದ್ರೆ, ಮತ್ತೊಂದೆಡೆ ವಿಶಿಷ್ಟವಾದಂಥ ಮತದಾನದ ಕೇಂದ್ರಗಳನ್ನು ಕೂಡ ಮಾಡಿರುವಂಥದ್ದು. ಬಲೂನ್ಗಳನ್ನು ಕಟ್ಟಿ ಆ ರೀತಿ ಮತದಾರರನ್ನ ಸೆಳೆಯುವ ನಿಟ್ಟಿನಲ್ಲೂ ಕೂಡ ನಾನಾ ರೀತಿಯಲ್ಲೂ ಕೂಡ ಮತದಾನದ ಮತಗಟ್ಟೆಗಳನ್ನು ಕೂಡ ಅಲಂಕಾರ ಮಾಡಿರುವಂಥದ್ದು. ಇದು ಒಂದು ಜಿಲ್ಲಾ ಪಂಚಾಯತಿ ಸಭಾಂಗಣ ಏನಿದೆ ಶಿವಮೊಗ್ಗದ ನಗರದಲ್ಲಿರುವಂಥ ಒಂದು ಒಂದು ಮತಗಟ್ಟೆ ಆಗಿರುವಂಥದ್ದು. ಇನ್ನು ಉಳಿದಂತೆ ಗ್ರಾಮಾಂತರ ಪ್ರದೇಶಗಳಲ್ಲೂ ಕೂಡ ಈ ರೀತಿಯ ಒಂದು ಪ್ರಯೋಗವನ್ನು ಕೂಡ ಚುನಾವಣಾ ಮತ್ತು ಜಿಲ್ಲಾಡಳಿತ ಮಾಡಿರುವಂಥದ್ದು. ಹಾಗಾಗಿ ಮತದಾರರನ್ನ ಒಂದು ರೀತಿ ಸ್ವಾಗತ ಮಾಡುವ ನಿಟ್ಟಿನಲ್ಲೂ ಕೂಡ ಚುನಾವಣಾ ಸಿಬ್ಬಂದಿಗಳು ಒಂದು ಸ್ವಾಗತವನ್ನು ಕೂಡ ಮಾಡ್ತಾ ಇರುವಂಥದ್ದು. ಅಲ್ಲದೆ ಬಿರುಸಿನಿಂದಲೂ ಕೂಡ ಮತದಾನದ ಪ್ರಕ್ರಿಯೆ ನಡೀತಾ ಇರುವಂಥದ್ದು. ವಯೋವೃದ್ಧರು ಸೇರಿದಂತೆ ಎಲ್ಲರೂ ಕೂಡ, ಯುವಕ ಯುವತಿಯರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನದ ಕೇಂದ್ರಗಳತ್ತ ಬಂದು ಮತದಾನವನ್ನು ಕೂಡ ಚಲಾಯಿಸ್ತಾ ಇರುವಂಥದ್ದು, ತಮ್ಮ ಹಕ್ಕನ್ನು ಚಲಾಯಿಸಿ ಆ ಸೆಲ್ಫಿಗಳನ್ನು ತೆಗೆದುಕೊಳ್ಳಲು ಕೂಡ ಮುಂದಾಗ್ತಾ ಇರುವಂಥದ್ದು. ಭಾವನಾ.
ಎಸ್, ಓಕೆ. ಹಾಗೆ ಧಾರವಾಡದಲ್ಲಿ ಹೇಗಿದೆ ಚಿತ್ರಣ ಅನ್ನೋದನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಗುರುರಾಜ್ ಹುಗಾರಿಗ ಸಂಪರ್ಕದಲ್ಲಿದ್ದಾರೆ. ಗುರುರಾಜ್, ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಒಂಬತ್ತು ಗಂಟೆ ಹೊತ್ತಿಗೆ ಒಂಬತ್ತು ಪರ್ಸೆಂಟ್ಗಿಂತ ಅಧಿಕ ವೋಟಿಂಗ್ ಆಗಿರುವಂತದ್ದು. ಕೊಂಚ ಓಕೆ ಓಕೆ ಅನ್ನುವಂತಿದೆ. ಈಗ ಬರ್ತಿದಾರ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ ಮಾಡೋದಕ್ಕೆ? ಯಾವ ರೀತಿಯಾದಂತಹ ಚಿತ್ರಣ ಕಂಡು ಬರ್ತಾ ಇದೆ?
ಪ್ರತಿಮಾ, ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಇದುವರೆಗೆ ಒಂಬತ್ತು ಗಂಟೆ ವೇಳೆಗೆ ಒಂಬತ್ತು ಪಾಯಿಂಟ್ ಮೂವತ್ತೆಂಟು ಪರ್ಸೆಂಟ್ ವೋಟಿಂಗ್ ಆಗಿದೆ. ಅತ್ಯಂತ ಉತ್ಸಾಹದಿಂದ ಜನ ಮತಗಟ್ಟೆಗಳತ್ತ ನುಗ್ಗಿ ಬರ್ತಾ ಇದ್ದಾರೆ. ನಾವಿದೀಗ ಸಂತೋಷ್ ನಗರದ ಮತಗಟ್ಟೆ ಮುಂಭಾಗದಲ್ಲಿದ್ದೀವಿ. ನೋಡಬಹುದು, ಜನರ ಸರದಿ ಸಾಲು ನೋಡಿದ್ರೆ ಗೊತ್ತಾಗುತ್ತೆ, ಸರಿಸುಮಾರು ನೂರು ಮೀಟರ್ಗಿಂತಲೂ ದೊಡ್ಡದಾದಂತಹ ಸರದಿ ಸಾಲಿದೆ. ಯಾವ ರೀತಿ ಜನ ಇಲ್ಲಿ ಎರಡು ಬೂತ್ಗಳಲ್ಲಿ ಕ್ಯೂ ನಿಂತಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ನೋಡಬಹುದು. ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಈಗಾಗಲೇ ತಮ್ಮ ಹಕ್ಕನ್ನು ಚಲಾಯಿಸಲಿಕ್ಕೆ ಎಲ್ಲ ಅಂದ್ರೆ ಮತದಾರರು ಬಂದು ನಿಂತಿರುವಂತದ್ದು ನೋಡ್ತಿದ್ದೀರಿ. ಈ ಶಾಲೆಯ ಮುಂಭಾಗದಲ್ಲಿ ಎರಡು ಮತಗಟ್ಟೆಗಳಿದೆ. ಎರಡೂ ಮತಗಟ್ಟೆಗಳಲ್ಲಿ ಕೂಡ ಸಂಪೂರ್ಣವಾಗಿ ಜನ ಮುಗಿ ಬಿದ್ದಿದ್ದಾರೆ. ಒಳಗಡೆ ಕೂಡ ನೋಡಿ ಯಾವ ರೀತಿ ಕ್ಯೂ ಇದೆ ಅನ್ನುವಂಥದ್ದು. ಮೊದಲ ಬಾರಿಗೆ ಫಸ್ಟ್ ಟೈಮ್ ವೋಟರ್ಸ್ ಕೂಡ ಇದ್ದಾರೆ, ಹಿರಿಯ ನಾಗರಿಕರು ಇದ್ದಾರೆ. ಪ್ರತಿಯೊಬ್ಬರು ಕೂಡ ಅತ್ಯಂತ ಉತ್ಸಾಹದಿಂದ ತಮ್ಮ ಹಕ್ಕನ್ನ ಚಲಾಯಿಸಲಿಕ್ಕೆ ಸರದಿ ಸಾಲಲ್ಲಿ ಬಂದು ನಿಂತಿದ್ದಾರೆ. ಸರಿಸುಮಾರು ನೂರು ಮೀಟರ್ಗಿಂತಲೂ ಉದ್ದನೆಯ ಸಾಲು ಇಲ್ಲಿ ಕಾಣಿಸ್ತಾ ಇದೆ. ಸರಿಸುಮಾರು ಇನ್ನೂರಕ್ಕೂ ಹೆಚ್ಚು ಜನ ಈಗಾಗಲೇ ಸರದಿ ಸಾಲಲ್ಲಿ ನಿಂತಿದ್ದಾರೆ. ವೋಟಿಂಗ್ ಪರ್ಸೆಂಟೇಜ್ ಈ ಕಳೆದ ಬಾರಿಗಿಂತಲೂ ಕೂಡ ಈ ಬಾರಿ ಹೆಚ್ಚಾಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಪ್ರತಿಯೊಂದು ಮತಗಟ್ಟೆಗಳ ಮುಂಭಾಗದಲ್ಲೂ ಕೂಡ ಇದೇ ತರದ ಒಂದು ಕ್ರೌಡ್ ಕಂಡು ಬರ್ತಾ ಇದೆ. ಬಿಸಿಲು ಆಗೋದ್ರೊಳಗಡೆನೆ ಬಂದು ಓಟನ್ನು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಜಿಲ್ಲಾಡಳಿತ ಜನರಿಗೆ ಜಾಗೃತಿ ಮೂಡಿಸಿತ್ತು. ಆ ಉದ್ದೇಶದಿಂದ ಬೆಳಗ್ಗೆಯಿಂದಲೇ ಜನ ಸರದಿ ಸಾಲಲ್ಲಿ ನಿಂತಿರುವಂತಹ ದೃಶ್ಯಗಳನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಎಲ್ಲರೂ ಕೂಡ ಅತ್ಯಂತ ಉತ್ಸಾಹದಲ್ಲಿದ್ದಾರೆ ತಮ್ಮ ಹಕ್ಕನ್ನು ಚಲಾಯಿಸಲಿಕ್ಕೆ. ಏನ್ ಧಾರವಾಡ ಜಿಲ್ಲೆಯಲ್ಲಿ, ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಸರಿಸುಮಾರು ಸುಮಾರು ಹದಿನೆಂಟು ಲಕ್ಷ ಮೂವತ್ತೊಂದು ಸಾವಿರ ಏನು ಮತದಾರ ಇದ್ದಾರೆ. ಅವರೆಲ್ಲರಿಗೂ ಕೂಡ ಒಂದು ರೀತಿ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಸ್ವೀಪ್ ಕಮಿಟಿ ಜಿಲ್ಲಾಡಳಿತ ಒಂದು ವತಿಯಿಂದ ಮಾಡಿತ್ತು. ಇಲ್ಲಿ ಫಸ್ಟ್ ಟೈಮ್ ವೋಟರ್ಸ್ ಇದ್ದಾರೆ, ಅವ್ರನ್ನು ಕೂಡ ಮಾತನಾಡಿಸ್ತೇನೆ. ಅವ್ರೇನ್ ಹೇಳ್ತಾರೆ ಕೇಳೋಣ. ಮೊದಲ ಬಾರಿಗೆ ವೋಟ್ ಹಾಕ್ತಾ ಇದ್ದಾರೆ, ಹಿಂದೆ ಹಾಕಿದ್ರ?
First time.
First time vote ಹಾಕ್ತಾ ಇದ್ದಾರೆ.
ಹಾಂ,
ಯಾವ ರೀತಿ ಇದೆ ಎಕ್ಸೈಟ್ಮೆಂಟ್ ತಮಗೆ?
ಎಕ್ಸೈ ಚಲೋ ಇದೆ.
ಎಕ್ಸೈಟ್ಮೆಂಟ್ ಎಕ್ಸೈಟ್ಮೆಂಟ್
ಹಾಂ, ಚಲೋ ಇದೆ ರೀ.
ಚೆನ್ನಾಗಿದೆ.
ಹಾಂ, ಚೆನ್ನಾಗಿ.
ಓಕೆ ಸರ್, ನೀವು ಒಂದು ವೋಟ್ ಹಾಕ್ತಾ ಇದ್ರಿ?
ಇಲ್ಲ, ತುಂಬ ವರ್ಷದಿಂದ ಹಾಕ್ತಾ ಇದ್ದೇನೆ ಹಾಕ್ತಾ ಇದ್ದೇನೆ.
ಬೇಗ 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 ಬಂದಿದ್ರಿ ಮತಗಟ್ಟೆಗೆ?
ಹೌದು ರೀ, ಒಂದು ಗಂಟೆ ಆಯ್ತು.
ಹಾ, ಒಂದು ಕಳೆದ ಒಂದು ಗಂಟೆಯಿಂದಲೂ ಕೂಡ ಇದೇ ತರದ ಸರದಿ ಕ್ಯೂ ಇಲ್ಲಿ ಕಾಣಿಸ್ತಾ ಇದೆ. ಪ್ರತಿಮಾ, ಏನಂತ ಹೇಳಿದ್ರೆ ಪ್ರತಿಯೊಂದು ಮತಗಟ್ಟೆಗಳ ಮುಂಭಾಗದಲ್ಲೂ ಕೂಡ ಇದೇ ತರದ ಸರದಿ ಕಂಡು ಬರ್ತಾ ಇದೆ. ಗ್ರಾಮೀಣ ಭಾಗದಲ್ಲೂ ಕೂಡ ಇದೇ, ಕೇವಲ ನಗರ ಪ್ರದೇಶಕ್ಕೆ ಮಾತ್ರವಲ್ಲ, ನಗರ ಪ್ರದೇಶದಲ್ಲಿ ಕೆಲವು ಕೆಲಸ ಕಾರ್ಯಗಳಿಗೆ ಹೋಗುವಂತವ್ರು ಬೆಳಗ್ಗೆ ಬಂದು ವೋಟ್ ಹಾಕ್ತಾರೆ. ಆದ್ರೆ ಗ್ರಾಮೀಣ ಭಾಗದಲ್ಲೂ ಎಲ್ಲ ಮತಗಟ್ಟೆಗಳಲ್ಲೂ ಕೂಡ ಇದೇ ತರದ ಒಂದು ಉತ್ಸಾಹ ಕಂಡು ಬರ್ತಾ ಇದೆ.
ಹನ್ನೊಂದು ಹತ್ತು ಗಂಟೆ ಹನ್ನೊಂದು ಗಂಟೆ ವೇಳೆಗೆ ಇನ್ನೂ ಮತದಾನದ ಪ್ರಮಾಣ ಜಾಸ್ತಿ ಆಗುತ್ತೆ. ಏನಂತ ಹೇಳಿದ್ರೆ ಮಧ್ಯಾಹ್ನದ ಹೊರಗೆ ಈ ಬಿರುಸು ಕಂಡು ಬರುತ್ತೆ. ಸ್ವಲ್ಪ ಮಧ್ಯಾಹ್ನ ಬಿಸಿಲು ಜಾಸ್ತಿ ಆದಾಗ ಸ್ವಲ್ಪ ಪರ್ಸೆಂಟೇಜ್ ಕಡಿಮೆ ಆಗ್ಬೋದು. ಮತ್ತೆ ಸಂಜೆ ವೇಳೆಗೆ ಜನರು ಬಂದು ಮತ್ತೆ ಮತಗಟ್ಟೆಗಳತ್ತ ಸಂಜೆ ಏನಂತ ಹೇಳಿದ್ರೆ ಆರು ಗಂಟೆವರೆಗೂ ಕೂಡ ಹಕ್ಕನ್ನು ಚಲಾಯಿಸಲಿಕ್ಕೆ ಅವಕಾಶ ಇರೋದ್ರಿಂದ ದೊಡ್ಡ ಪ್ರಮಾಣದಲ್ಲಿ ಮತದಾನ ನಡೀತಾ ಇದೆ. ಜಿಲ್ಲಾಡಳಿತ ಅದಕ್ಕೆ ಬೇಕಾದಂತ ಎಲ್ಲ ತಯಾರಿಗಳನ್ನು ಕೂಡ ಮಾಡಿಕೊಂಡಿದೆ. ವಯೋವೃದ್ಧರು ಅಷ್ಟೆಲ್ಲ ತೊಂಬತ್ನಾಲ್ಕು ವರ್ಷದ ಅಜ್ಜಿಯೊಬ್ಬರು ಕೂಡ ಬಂದು ಹೋಟನ್ನ ಮಾಡಿದ್ದನ್ನು ಕೂಡ ನಾವು ನೋಡ್ತಾ ಇದ್ವಿ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಸಲ ಎಪ್ಪತ್ತು ಪಾಯಿಂಟ್ ಐದು ಪರ್ಸೆಂಟ್ ವೋಟಿಂಗ್ ಆಗಿತ್ತು. ಈ ಬಾರಿ ಅದನ್ನು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ವರೆಗೆ ತೆಗೆದುಕೊಂಡು ಹೋಗ್ಬೇಕಂತೇಳಿ ಜಿಲ್ಲಾಡಳಿತ ಮತದಾರರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿತ್ತು. ಅದಕ್ಕೆ ಪೂರಕ ಎಂಬಂತೆ ಮತಗಟ್ಟೆಗಳತ್ತ ಜನ ಧಾವಿಸಿ ಬರ್ತಾ ಇದ್ದಾರೆ.
ಎಸ್.
ರೈಟ್, ಈಗ ಬೆಳಗಾವಿ ಕಡೆ ಹೋಗೋಣ. ಬೆಳಗಾವಿಯಲ್ಲಿ ಯಾವ ರೀತಿ ಇದೆ ಅಂತ ಅನಿಲ್ ನಮ್ ಜೊತೆ ಇದ್ದಾರೆ. ಅನಿಲ್, ಒಂದು ಕೇಂದ್ರದಲ್ಲಿ ಮತಯಂತ್ರದಲ್ಲಿ ದೋಷ ಕಂಡು ಬಂದಿತ್ತು ಅಂತ ಕೇಳ್ಪಟ್ವಿ, ಈಗ ಈಗ ಸರಿ ಹೋಗಿದ್ಯಾ? ಬೆಳಗಾವಿಯಲ್ಲಿ ಬಿಸಿಲಿನ ಜೊತೆ ಜೊತೆಗೆ ಮತದಾರರ ಹುಮ್ಮಸ್ ಯಾವ ರೀತಿ ಕಂಡು ಬರ್ತಾ ಇದೆ?
ಹೌದು ಭಾವನಾ, ಬೆಳಗಾವಿಯಲ್ಲಿ ಮತದಾನ ಪ್ರಕ್ರಿಯೆ ಆರಂಭ ಆಗಿರುವಂಥದ್ದು. ಈವರೆಗೂ ಒಂಬತ್ತು ಪಾಯಿಂಟ್ ನಲವತ್ತಾರಷ್ಟು ಮತದಾನ ಆಗಿರುವಂಥದ್ದು. ನಗರ ಪ್ರದೇಶದಲ್ಲಿ ಅತಿ ಹೆಚ್ಚು ಮತದಾನ ಆಗಿರುವಂಥದ್ದು. ಬೆಳಗಾವಿ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಹತ್ತಕ್ಕೂ ಅಧಿಕ ಪರ್ಸೆಂಟ್ ಮತದಾನ ಆಗಿದೆ. ಬೆಳಗಾವಿ ಉತ್ತರದಲ್ಲೂ ಕೂಡ ಅಷ್ಟೇ ಪ್ರಮಾಣದಲ್ಲಿ ಮತದಾನ ಆಗಿದೆ. ಬೆಳಗಾವಿ ಗ್ರಾಮೀಣದಲ್ಲೂ ಕೂಡ ಅದೇ ಪ್ರಮಾಣದಲ್ಲಿ ಮತದಾನ ಆಗಿದೆ. ಆದರೆ ಬೈಲಹೊಂಗಲ, ರಾಮದುರ್ಗ ಹಾಗೂ ಸವದತ್ತಿಯಲ್ಲಿ ಮತದಾನ ಪ್ರಮಾಣ ಎಂಟು ಏಳು ಈ ರೇಂಜಿಗೆ ಮಾತ್ರ ಇರುವಂಥದ್ದು. ವಿಪರೀತ ಬಿಸಿಲಿರುವ ಕಾರಣಕ್ಕೂ ಕೂಡ ನಗರ ಪ್ರದೇಶಗಳಲ್ಲಿ ಬೆಳ್ಳಂಬೆಳಗ್ಗೆ ಜನರು ಹೆಚ್ಚಿನ ಪ್ರಮಾಣದಲ್ಲಿ ಮತಗಟ್ಟೆಗೆ ಆಗಮಿಸಿ ಮತದಾನವನ್ನು ಮಾಡಿರುವಂಥದ್ದು. ಬೆಳಗ್ಗೆ ಏಳು ಗಂಟೆಗೆ ಬೆಳಗಾವಿ ಬಿಜೆಪಿ ಶಾಸಕ ಅಭಯ್ ಪಾಟೀಲ್ ಅವರು ಮತದಾನವನ್ನು ಮಾಡಿದರು. ಮತ್ತೊಂದೆಡೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಮತದಾನ ಮಾಡಿದರು. ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರು ಕೂಡ ವಿಶ್ವೇಶ್ವರ ನಗರದಲ್ಲಿ ಇರ್ತಕ್ಕಂತಹ ಮತಗಟ್ಟೆಯಲ್ಲಿ ಮತದಾನವನ್ನು ಮಾಡಿರುವಂಥದ್ದು. ಸಂಸದೆ ಮಂಗಳಾ ಅಂಗಡಿ ಕೂಡ ಮತದಾನವನ್ನು ಮಾಡಿರುವಂಥದ್ದು. ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಸಾಕಷ್ಟು ಮತದಾರರು ಉತ್ಸಾಹವನ್ನು ತೋರ್ತಿದ್ದಾರೆ. ಬಿರು ಬಿಸಿಲಲ್ಲೂ ಕೂಡ ಬಂದು ತಮ್ಮ ಹಕ್ಕನ್ನು ಚಲಾಯಿಸ್ತಿದ್ದಾರೆ. ಯುವಕರಿಂದ ಹಿಡ್ಕೊಂಡು ವಯೋವೃದ್ಧರವರೆಗೂ ಕೂಡ ಬಂದು ತಮ್ಮ ಹಕ್ಕನ್ನು ಚಲಾಯಿಸಿ ಎಲ್ಲರೂ ಕೂಡ ಮತದಾನ ಮಾಡಬೇಕು ಅನ್ನುವಂತಹ ಸಲಹೆ ಕರೆಗಳನ್ನು ಕೂಡ ಕೊಡ್ತಿರುವಂಥದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಗೋಕಾಕ್ ನಗರದ ನ್ಯೂ ಇಂಗ್ಲಿಷ್ ಶಾಲೆ ಆವರಣಕ್ಕೂ ಕೂಡ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಆಗಮಿಸಿ ತಮ್ಮ ಹಕ್ಕನ್ನು ಕೂಡ ಚಲಾಯಿಸಿದ್ದಾರೆ. ನಾನು ಕೂಡ ಈಗ ಗೋಕಾಕ್ ನಗರದಲ್ಲಿ ಇರ್ತಕ್ಕಂಥ ಮತಗಟ್ಟೆಯಲ್ಲಿದ್ದೀನಿ. ನೀವು ಕೂಡ ದೃಶ್ಯಗಳಲ್ಲಿ ನೋಡ್ತಿರ್ಬೋದು, ಬಿಸಿಲಿದ್ರು ಕೂಡ ಕ್ಯಾಪ್ಗಳನ್ನು ಧರಿಸಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಮತದಾನವನ್ನು ಮಾಡ್ತಿದ್ದಾರೆ. ಯುವಕರಾಗಿರ್ಬೋದು, ಹಿರಿಯ ನಾಗರಿಕರು, ಎಲ್ಲ ಮಹಿಳೆಯರು ಎಲ್ಲರೂ ಕೂಡ ಮತದಾನವನ್ನು ಮಾಡ್ತಿದ್ದಾರೆ. ಸರತಿ ಸಾಲಿನಲ್ಲಿ ನಿಂತು ಈ ಒಂದು ಮತದಾನವನ್ನು ಮಾಡ್ತಿದ್ರೆ. ಇನ್ನೊಂದು ಭಾವನಾ, ಇಲ್ಲಿ ನಮ್ಮ ಜೊತೆಗೆ ತೊಂಬತ್ತು ವರ್ಷದ ವೃದ್ಧಿಯವರು ಇದ್ದಾರೆ. ಅವರನ್ನು ಕೂಡ ಮಾತನಾಡಿಸುವ ಪ್ರಯತ್ನವನ್ನು ಮಾಡ್ತೀವಿ. ಇವರು ಇವತ್ತು ಮತದಾನ ಇದೆ ಅನ್ನೋ ಕಾರಣಕ್ಕೆ ಬೆಳಿಗ್ಗೆ ಐದು ಗಂಟೆಗೆ ಕೂಡ ಎದ್ದು ನಿಂತಿದ್ದು ಎದ್ದು ಕುಳಿತಿದ್ರು ಅಂತದ್ದು. ಹೀಗಾಗಿ ಅವ್ರ ಅಜ್ಜಿನೇ ಇದ್ದಾರೆ, ತೊಂಬತ್ತು ವರ್ಷದ ಅಜ್ಜಿ ನಮ್ಮ ಜೊತೆಗೆ ಮಾತಾಡೋಕ್ಕೆ.
ಹೌದು, ನನ್ನ ಹೆಸರು ನನ್ನ ಹೆಸರು ನನ್ನ ಹೆಸರು ಅನಸೂಯ ಮುದುಕಪ್ಪ ಹೊಸಮನಿ.
ಅಜ್ಜಿ, ನಿಮ್ಮ ಹೆಸರೇನ್ರಿ, ವಯಸ್ಸು ನಿಮ್ಗೆ?
ವಯಸ್ಸು ತೊಂಬತ್ತು ತೊಂಬತ್ತು ರನ್ನಿಂಗ. ಆಮೇಲೆ ನಾನು ಈ ಪ್ರೈಮರಿ ಸ್ಕೂಲ She head mistress ಆಗಿ ರಿಟೈರ್ಡ್ ಆಗೇನಿ.
ಟೀಚರ್ ಆಗಿ ರಿಟೈರ್ಡ್ ಆಗಿರೇನ್ರಿ?
ಹೌದು ಹೌದು ರೀ, ಹೆಡ್ ಮ ಹಾಗೆ ನಾನು ನಲ್ವತ್ತು ವರ್ಷ ಸರ್ವೀಸ್ ಮಾಡೀನಿ.
ಹಾಂ ಹಾಂ, ನಲ್ವತ್ತು ವರ್ಷ.
ಹಾಂ
ಈಗ ಸೂಟಿ, ಈಗ ಎಲೆಕ್ಷನ್ ವೋಟಿಂಗ್ ದಿನ ರಜೆ ಕೊಡ್ತಾರೆ.
ಹಾಂ
ಈಗ ಎಲ್ಲರೂ ಹುಡುಗರು ಎಲ್ಲರೂ ಓಟ್ ಹಾಕ್ಲಂಗ ಪ್ರವಾಸ ಗಿವಾಸ್ಗೆಲ್ಲ ಹೋಗ್ತಾರೆ. ನೀವು ತೊಂಬತ್ತು ವರ್ಷ ಆದರೂ ಉತ್ಸಾಹದಿಂದ ಮತಗಟ್ಟೆಗೆ ಬಂದು ಓಟ್ ಹಾಕಿದಿರಿ.
ಹ್ಞೂ
ಅವು ಹುಡುಗರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರ ಅಂತ?
ಮಕ್ಕಳಿಗೆ ತಾವು ನಮ್ಮಂತೆ ದೊಡ್ಡವರಾದ ಮೇಲೆ ನಮ್ಮ ಮತ ಚಲಾವಣೆ ಮಾಡೋದು ನಮ್ಮೆಲ್ಲರ ಹಕ್ಕು, ತಪ್ಪಿಸಬಾರದು. ಎಲ್ಲ ವಯೋ ವಯಸ್ಸಿಗೆ ಬಂದವರು ಮತ್ತು ಶಿಕ್ಷಣ ಸರಿಯಾಗಿ ಶಿಕ್ಷಣ ತಕ್ಕೊಂಡು ಅವರು ಮುಂದಿನ ತಮ್ಮ ಜೀವನದ ಜೀವನೋಪಾಯವನ್ನು ಸರಿಯಾಗಿ ಸಾಗುವಂತೆ ಮಾಡಬೇಕು ಅಂತ ಹೇಳಿ.
ಭವನ, ಏನು ಯುವಕರಿಂದ ಹಿಡ್ಕೊಂಡು ವಯೋವೃದ್ಧರವರೆಗೂ ಕೂಡ ಬೆಳಗಾವಿಯಲ್ಲಿ ಸಾಕಷ್ಟು ಉತ್ಸಾಹವನ್ನು ಮತದಾರರು ತೋರ್ತಿರುವಂಥದ್ದು. ಇವತ್ತು ಏನು ಬೆಳಗಾವಿಯಲ್ಲಿ ಬಿ ಜೆ ಪಿ ಅಭ್ಯರ್ಥಿಯಾಗಿ ಜಗದೀಶ್ ಶೆಟ್ಟರ್ ಅವರು ಕಣಕ್ಕಿಳಿದ್ರೆ, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮೃಣಾಲ್ ಹೆಬ್ಬಾಳ್ಕರ್ ಅವರು ಕಣದಲ್ಲಿರುವಂಥದ್ದು. ಮೂವತ್ತೈದು ದಿನಗಳ ಕಾಲ ಅಬ್ಬರದ ಪ್ರಚಾರವನ್ನು ಮಾಡಿದರು. ಇದೀಗ ಅಂತಿಮ ಹಂತಕ್ಕೆ ಮತದಾನ ಕೂಡ ಚುನಾವಣೆ ಕೂಡ ಅಂತಿಮ ಘಟ್ಟಕ್ಕೆ ತಲುಪಿರುವಂಥದ್ದು.
Okay
ಇವತ್ತು ಮತದಾನ ನಡೀತಿರುವಂಥದ್ದು. ಎಲ್ಲರ ಕಡೆಯೂ ಕೂಡ ಶಾಂತಿಯುತ ಮತದಾನ ನಡೆಯುವ ದೃಷ್ಟಿಯಿಂದ ಜಿಲ್ಲಾಡಳಿತ ಕೂಡ ಸಾಕಷ್ಟು ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ.
yes yes
ಒಟ್ಟು
ರೈಟ್.
Anil, ಒಳ್ಳೆ ಇನ್ನಷ್ಟು ಒಳ್ಳೆ ವೋಟಿಂಗ್ ಆಗ್ಲಿ ಅನ್ನೋದು ಆಶಯ.
ಇಪ್ಪತ್ತ ನಾಲ್ಕು ಸಾವಿರ.
Thank you ತಮ್ಗೆಲ್ರಿಗೂ ಕೂಡ. ಇನ್ನಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ, ವೋಟಿಂಗ್ ಇನ್ನೂ ಜಾಸ್ತಿ ಆಗ್ಲಿ ಅನ್ನುವಂತಹ ಆಶಯದೊಂದಿಗೆ.
ನೋಡಿ, ತೊಂಬತ್ತು ವರ್ಷ ನೂರು ವರ್ಷ ದಾಟಿರುವ ಶತಾಯುಷಿಗಳು ಬಂದು ಹುಮ್ಮಸ್ಸಿನಲ್ಲಿ ವೋಟ್ ಹಾಕ್ತಿದ್ದಾರೆ ಅಂತ ಹೇಳಿದ್ರೆ ಇದು ಯಂಗ್ ಜನರೇಷನ್ ಒಂದು ವ್ಯವಸ್ಥೆಯನ್ನ ಬಲಪಡಿಸೋ ಕ ಶಕ್ತಿ ನಿಮ್ಮ ಕೈಯಲ್ಲಿದೆ. ಬನ್ನಿ, ವೋಟ್ ಮಾಡಿ, ಒಂದು ಸದೃಢ ಆಡಳಿತಕ್ಕೆ ನಿಮ್ಮದು ಕೊಡುಗೆ ಇರಲಿ. ಮಿಸ್ ಮಾಡಬೇಡಿ, ವೋಟ್ ಮಾಡಿ. ಆಮೇಲೆ ನೀವು ಎಲ್ಲಿ ಹೋಗ್ಬೇಕೋ ಅಲ್ಲಿ ಹೋಗಬಹುದು, ಪ್ರವಾಸಕ್ಕೆ ಹೋಗ್ಬೇಕಾ ಹೋಗಿ, ಆದ್ರೆ ವೋಟ್ ಮಾಡಿ. ಆ ಕೈಗೆ ಇಂಕ್ ಹಾಕಿರೋ ಖುಷಿ ಇದೆಯಲ್ಲ, ಅದನ್ನ ಎಲ್ಲರೂ ಅನುಭವಿಸ್ಬೇಕಾಗತ್ತೆ. ಹೋಗಿ ಮತಗಟ್ಟೆಗೆ. ಯಾ ನಿಮಗೆ ಯಾರು ಇಷ್ಟ ಆಗಿಲ್ಲ ಅಂದ್ರೆ ನೋಟಾ ಅನ್ನೋ ಆಪ್ಷನ್ ಇದೆ. ಯಾರಾದ್ರೂ ಇಷ್ಟ ಇದ್ರೆ ಅವ್ರಿಗೂ ಅವ್ರ ಪರವಾಗಿಯೂ ನೀವು ವೋಟ್ ಮಾಡಬಹುದು. ಎಲ್ಲ ರೀತಿಯ ಆಯ್ಕೆಗಳು ಕೂಡ ಚುನಾವಣಾ ಆಯೋಗ ನಿಮ್ಮ ಮುಂದೆ ಇಟ್ಟಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.